ಸ್ನೇಹಿತರೆ, biggboss Kannada ಹನ್ನೊಂದನೇ ಆವೃತ್ತಿ ನಿನ್ನೆಯಿಂದ ಆರಂಭವಾಗ್ತಿದೆ. ಈ ಸಲವೂ ಸಹ ಘಟಾನುಘಟಿ ಸ್ಪರ್ಧಿಗಳು ಎಂಟ್ರಿ ಕೊಟ್ಟಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಹಲವರ ಕಣ್ಣಿಗೆ ಕುಕ್ಕುವಂತೆ ಕಂಡಿದ್ದು ಅಂದರೆ gold Suresh ಅಲಿಯಾಸ್ ಸುರೇಶ್ ಅವರು. ಹೌದು, ಇವರು ನೋಡೋದಕ್ಕೆ ಕಳೆದ ಸೀಸನ್ನಲ್ಲಿ ಬಂದಿದ್ದಂತಹ ವರ್ತೂರ್ ಸಂತೋಷ್ ಅವರನ್ನು ನೆನಪಿಸುವಂತೆ ಕಾಣ್ತಾರೆ. ಯಾಕಂದರೆ ವರ್ತೂರು ಸಂತೋಷ್ ಸಹ ಮೈ ಮೇಲೆ ಗೋಲ್ಡ್ ಹೆಚ್ಚಾಗಿ ಹಾಕೋತಿದ್ರು. ಅದಕ್ಕಾಗಿ ಕಲರ್ ಸಹ ಟಿ ಆರ್ ಪಿ ಜಾಸ್ತಿ ಬರ್ಬೋದು ಅನ್ನೋ ಕಾರಣಕ್ಕೆ ಇವರನ್ನ ಕರೆತಂದಂತೆ ಕಾಣ್ತಿದೆ. ಸುರೇಶ್ ಅವರು ಮೂಲತಃ ಬೆಳಗಾವಿಯ ಅಥಣಿ ತಾಲೂಕಿನ ಪುಟ್ಟ ಗ್ರಾಮದವರಾದ gold Suresh ದೊಡ್ಡ ಕನಸುಗಳೊಂದಿಗೆ ಬೆಂಗಳೂರಿಗೆ ಬಂದರು. ಅವರ ತಮ್ಮ ವೃತ್ತಿ ಜೀವನವನ್ನು ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡಲು ಪ್ರಾರಂಭಿಸಿದರು. ಇವರು ಮೊದಲು ಕನ್ಸ್ಟ್ರಕ್ಷನ್ ಸೂಪರ್ವೈಸರ್ ಆಗಿ ಕಾಲ ಕಳೆದರು. ನಂತರ ಇಟ್ಟ ಪ್ರತಿ ಹೆಜ್ಜೆಯಲ್ಲೂ ಲಕ್ಷ್ಮಿ ಅವರಿಗೆ ಒಲಿಯಲಾರಂಭಿಸಿತು. ಈಗ ಇವರು ಭರತ ಲೆಡ್ ಎಂಬ ಸಂಸ್ಥೆಯನ್ನು ಕಟ್ಟಿ ಅದನ್ನು ನಡೆಸಿಕೊಂಡು ಹೋಗ್ತಿದ್ದಾರೆ. ಸುರೇಶ್ ಅವರ ಬಂಗಾರದ ಒಲವು ಕೇವಲ ಅಡ್ಡ ಹೆಸರು ಅಲ್ಲ, ಜೀವನ ಶೈಲಿ. ದಪ್ಪ ಚಿನ್ನದ ಸರಗಳು, ಬಳೆಗಳು ಮತ್ತು ಉಂಗುರಗಳು ಸೇರಿದಂತೆ ಸುಮಾರು ಎರಡು ಕೋಟಿ ಮೌಲ್ಯದ ಚಿನ್ನಾಭರಣಗಳಿಂದ ಅವರು ಹೆಚ್ಚಾಗಿ ಅಲಂಕೃತಗೊಂಡಿದ್ದಾರೆ. ಈ ವಿಶಿಷ್ಟ ಶೈಲಿಯು ಅವರನ್ನ ಸಾಮಾಜಿಕ ಮಾಧ್ಯಮದಲ್ಲಿ ಗುರುತಿಸಿಕೊಳ್ಳುವಂತೆ ಮಾಡಿದೆ. ಇನ್ಸ್ಟಾಗ್ರಾಂನಂತಹ ಪ್ಲಾಟ್ಫಾರ್ಮ್ಗಳಲ್ಲಿ ಹಲವಾರು ಅನುಯಾಯಿಗಳನ್ನು ಅವರು ತಮ್ಮ ಅದ್ಧೂರಿ ಜೀವನ ಶೈಲಿಯನ್ನು ಪ್ರದರ್ಶಿಸುವ ರೀಲ್ಸ್ಗಳು ಮತ್ತು ವಿಡಿಯೋಗಳನ್ನು ಹಂಚಿಕೊಳ್ತಿರ್ತಾರೆ. gold Suresh ಅವರ ಒಟ್ಟು ಆಸ್ತಿ ಮೌಲ್ಯ ಸುಮಾರು ಹತ್ತು ಕೋಟಿ ಎಂದು ಅಂದಾಜಿಸಲಾಗಿದೆ. ವ್ಯಾಪಾರದಲ್ಲಿ ಮುಂದಿರುವಂತಹ ಅವರು ಐಷಾರಾಮಿ ಕಾರುಗಳನ್ನು ಸಹ ಹೊಂದಿದ್ದಾರೆ. ಅಲ್ಲದೆ ಸ್ವಂತ ಮನೆ ಇದ್ದು ಊರಲ್ಲಿ ಕೃಷಿ ಭೂಮಿ ಸಹ ಹೊಂದಿದ್ದಾರೆ. ಕೇವಲ ಹತ್ತನೇ ತರಗತಿ ಓದಿರುವ ಅವರು ಒಳ್ಳೆಯ ಬಿಸ್ನೆಸ್ ಮ್ಯಾನ್ ಅಂದರೆ ತಪ್ಪಾಗಲ್ಲ. ಸುರೇಶ್ ಅವರಿಗೆ ಮದುವೆಯಾಗಿದ್ದು ಒಬ್ಬಳು ಮಗಳಿದ್ದಾಳೆ. ಪತ್ನಿ ಸಹ ವಿದ್ಯಾವಂತಿಯಾಗಿದ್ದು ಸುರೇಶ್ ಅವರ ಈ ರೀತಿಯ ಜೀವನ ಶೈಲಿ ಪತ್ನಿಗೆ ಇಷ್ಟ ಇಲ್ಲ, ಆದರೂ ಸಹ ಗಂಡನಿಗಾಗಿ ಒಪ್ಪಿಕೊಂಡಿದ್ದಾರೆ. ಇನ್ನು ಸುರೇಶ್ ಅವರ ನಾಯಿ ಬಗ್ಗೆ ಹೇಳಲೇಬೇಕು. ಈ ನಾಯಿಗೂ ಸಹ ಸುಮಾರು ಇನ್ನೂರು ಗ್ರಾಂನಷ್ಟು ಚಿನ್ನದ ಸರ ಮಾಡಿ ಹಾಕಿಸಿದ್ದಾರೆ. ಒಟ್ಟಿನಲ್ಲಿ gold Suresh ಅವರು ದೊಡ್ಡ ಮನೆಯಲ್ಲಿ ಹೇಗೆ ಆಟ ಆಡ್ತಾರೆ ಅನ್ನೋದನ್ನು ಕಾದು ನೋಡಬೇಕು. ತಪ್ಪದೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ.